ಯಾದವರಾಯ ಬೃಂದಾವನದಲ್ಲಿರ್ತಕ್ಕಂಥ ಯಾದವ ರಾಯ ಅಂದ್ರೆ ನಮ್ಮ ಮೇ ನೀಲ ಮೇಘ ಶ್ಯಾಮನಾದಂತಹ ಕೃಷ್ಣ ಗೋಪಿಕೆಯರೊಂದಿಗೆ ಹೇಗಿರ್ತಾನೆ, ಅವನ ಕೊಳಲು ವಾದನ ಹೇಗಿರುತ್ತೆ, ಅವನ ನುಡಿಸುವ ಒಂದು ಕೊಳಲೇ ನಮ್ಗೆ ಬೇರೆ ಬೇರೆ ವಾದ್ಯಗಳಾಗಿ ಕೇಳಿಸುವಷ್ಟು ಮಧುರವಾಗಿಯೂ ಅವನ ಕೈಲಿ ನುಡಿಸಕ್ಕೆ ಆ ಪರಮಾತ್ಮನಿಗೆ ಆ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಪುಟಾಣಿಗಳಾದಂತಹ ದ್ರಿತಿ ಕಶ್ಯಪ್, ತನಿಷ್ಕಾ ಎಸ್ ದೈವಜ್ಞ ಮತ್ತು ನಮ್ಮ ನನ್ನ ಪ್ರೀತಿಯ ಶಿಷ್ಯಂದಿರಾದ ಪ್ರೇಕ್ಷಾ ಎ ಹಾಗೂ ಎ ವರ್ಣಿಕಾ. ಯಾದವರಾಯ ಬೃಂದಾವನದೊಳು ವೇಣುಗಾನವ ಮಾಡುತ್ತಿರೆ ನಮ್ಮ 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 ಯಾದವರಾಯ ಬೃಂದಾವನದೊಳು ವೇಣುಗಾನವ ಮಾಡುತ್ತಿರೆ. ರಾಧ ಮುಂತಾದ ಗೋಪಿಯರೆಲ್ಲ ಮಧುಸೂದನ ನಿನ್ನನ್ನು ಸೇವಿಸುತ್ತೀರೆ. ರಾಧ ಮುಂತಾದ ಗೋಪಿಯರೆಲ್ಲ ಮಧುಸೂದನ ನಿನ್ನನ್ನು ಸೇವಿಸುತ್ತೀರೆ. ಸುರರು ಅಂಬರದಿ ಸಂಚರಿಸುತ್ತೀರೆ, ಅಪ್ಸರ ಸ್ತ್ರೀಯರು ಮೈ ಮರೆತೀರೆ. ಸುರರು ಅಂಬರದಿ ಸಂಚರಿಸುತ್ತೀರೆ, ಅಪ್ಸರ ಸ್ತ್ರೀಯರು ಮೈ ಮರೆತೀರೆ. ಯಾದವರಾಯ ಬೃಂದಾವನದೊಳು ವೇಣುಗಾನವ ಮಾಡುತ್ತಿರೆ. ಕರದಲ್ಲಿ ಕೊಳಲನ್ನು ಊದುತ್ತ ಪಾಡುತ್ತ ಸರಿಗಮ ಪದನಿ ಸ್ವರಗಳ ನುಡಿಸಿದ. ಕರದಲ್ಲಿ ಕೊಳಲನ್ನು ಊದುತ್ತ ಪಾಡುತ್ತ ಸರಿಗಮ ಪದನಿ ಸ್ವರಗಳ ನುಡಿಸಿದ ಹರಿಹರ ಬ್ರಹ್ಮರು ನಲಿದಾಡುತ್ತಿರೆ, ತುಂಬುರು ನಾರದ ಪಾಡುತ್ತಿರೆ. ಹರಿಹರ ಬ್ರಹ್ಮರು ನಲಿದಾಡುತ್ತಿರೆ, ತುಂಬುರು ನಾರದ ಪಾಡುತ್ತಿರೆ. ಯಾದವರಾಯ ಬೃಂದಾವನದೊಳು ವೇಣುಗಾನವ ಮಾಡುತ್ತಿರೆ. ಅರವಿಂದ ದಳನಯನ ಕೃಷ್ಣ, ಅರವಿಂದ ದಳ ನಯನ, ತರುಗಳ ಸಹಿತ ಗೋಗಳನ್ನೆಲ್ಲ, ತರುಗಳ ಸಹಿತ ಗೋಗಳನ್ನೆಲ್ಲ ಸಿರಿಗಾಗಿ ನೆಲೆಯಾದಿ ಕೇಶವರಾಯ, ತಿರುಗಿದ ಮೆಲ್ಲನೆ ವರಗೋಪಾಲ, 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 ವರಗೋಪಾಲ. ಯಾದವರಾಯ ಬೃಂದಾವನದೊಳು ವೇಣುಗಾನವ ಮಾಡುತ್ತಿದೆ ನಮ್ಮ ಯಾದವರಾಯ.